ನಮಸ್ಕಾರ ಸಕಲರಿಗೂ ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬಸವಕಲ್ಯಾಣ ತಾಲೂಕಿನ ಚಿಕನಾಗಾ0ವ ಗ್ರಾಮ ಪಂಚಾಯತ್ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನು ದಿನಾಂಕ 1 ಮಾರ್ಚ್ 2019ರಂದು ಜರುಗಿತು.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಬಸವ ಕಲ್ಯಾಣ ತಾಲೂಕಿನ ಚಿಕ್ಕನಾಗಾಂವದ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ಲೋಕಾರ್ಪಣೆಗೊಳಿಸಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶ್ರೀಗಳಿಗೆ, ಮುಖ್ಯ ಅತಿಥಿಗಳಿಗೆ, ಅತಿಥಿಗಳಿಗೆ ಗೌರವಿಸಿ ಸತ್ಕರಿಸಲಾಯಿತು.
ಗ್ರಾಮ ಪಂಚಾಯತ ಕಟ್ಟಡ ನಿರ್ಮಾಣಕ್ಕಾಗಿ ಸ್ಥಳ ನೀಡಿದ ದಾನಿಗಳಾದ ಖೀರು ಗಂಗಾರಾಮ್ ಚೌಹಾಣ್ ಅವರನ್ನು ಸನ್ಮಾನಿಸಲಾಯಿತು.
ಶ್ರೀ ಬಿ ನಾರಾಯಣರಾವ್ ಶಾಸಕರು ಬಸವ ಕಲ್ಯಾಣ್ ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರು ರಾಜಶೇಖರ್ ಮೇತ್ರೆ ಮತ್ತು ಯಶೋಧಾ ನೀಲ್ಕಂಠ್ ರಾಠೋಡ್ ತಾಲೂಕಾ ಪಂಚಾಯತ್ ಅಧ್ಯಕ್ಷೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠ್ ರಾಠೋಡ್ ಭಾಗವಹಿಸಿದ್ದರು.
ಚಿಕನಾಗಾ0ವ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ಅಣ್ಣಪ್ಪ ಕೊಳ್ಳತ್ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ನಾರಾಯಣರಾವ್ ಅವರು ತಾಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ ಪ್ರಯತ್ನಿಸಲಾಗುವುದು ಎಂದು ತಿಳಿಸಿದರು. ಶ್ರೀ ಶರಣಯ್ಯ ರಾಚಯ್ಯ ಸ್ವಾಮಿ ಸ್ವಾಗತಿಸಿದರೆ ಶ್ರೀ ಧನರಾಜ್ ಎಸ್ ಗುಳಿ ನಿರೂಪಿಸಿದರು. ಸರ್ಕಾರಿ ಪ್ರೌಢಶಾಲೆ ಮಕ್ಕಳಿಂದ ಸ್ವಾಗತ ಗೀತೆ ಸಾದರಪಡಿಸಲಾಯಿತು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ತನಿಜುದ್ದೀನ್ ಮುಖ್ಯಗುರುಗಳು ನಡೆಸಿಕೊಟ್ಟರು.
ಸಾರಥ್ಯ ಮತ್ತು ಸಂಯೋಜನೆ ರಾಜ್ಕುಮಾರ್ ಎಲ್ ದೇಗಾಂವ್ ಹಾರಕೂಡ. ಸಂಭಾಷಣೆ ಬರಹ ಮಾಣಿಕ್ ಆರ್ ಭೂರೆ. ಹಿನ್ನೆಲೆ ಧ್ವನಿ ಚಂದ್ರಕಾಂತ್ ಸ್ವಾಮಿ ನಾರಾಯಣಪುರ್, ಜ್ಯೋತಿ ಸೀಲ್ವಂತ್, ಮಾಣಿಕ್ ಆರ್ ಭೂರೆ, ಕ್ಯಾಮ್ರಾಮನ್ ಜ್ಞಾನೇಶ್ವರ್ ಅತ್ಲಾಪುರ್.
ಶ್ರೀ ಹಾರಕೂಡ ವಾಹಿನಿಯು ರಾಜ್ಕುಮಾರ್ ಲಕ್ಷ್ಮಣರಾವ್ ದೇಗಾಂವ್ ಹಾರಕೂಡ್ ಅವರ ಸಾರಥ್ಯದಲ್ಲಿ ಮುನ್ನಡೆಯಲಿದೆ. ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRIHARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.